ನಮಸ್ಕಾರ. ಇಂದು ನಾವು ಮಾತಾಡೋಕೆ ಹೊರಟಿರೋ ವಿಷಯ ಆಕ್ಚುಲಿ ಮಧ್ಯಪ್ರದೇಶದಲ್ಲಿ ನಡೆದ NEET U G two thousand twenty five ಪರೀಕ್ಷೆಯದ್ದು. ಅಲ್ಲಿ ಕೆಲವು ಕೇಂದ್ರಗಳಲ್ಲಿ ವಿದ್ಯುತ್ ಕಡಿತವಾಗಿ ಅದು ದೊಡ್ಡ ವಿವಾದಕ್ಕೆ ಕಾರಣವಾಗಿದೆ. ಮೇ ನಾಲ್ಕನೇ ತಾರೀಕು ಪರೀಕ್ಷೆ ನಡೆತಲ್ವಾ?
ಹೌದು, ಮೇ ನಾಲ್ಕರಂದು.
ಆಗ ಉಜ್ಜಯಿನಿ ಮತ್ತೆ ಇಂದೋರ್ನ ಕೆಲವು ಸೆಂಟರ್ಗಳಲ್ಲಿ ಒಂದು ಸುಮಾರು ಒಂದು ಒಂದು ಎರಡು ಗಂಟೆ ಕರೆಂಟ್ ಹೋಗಿತ್ತು ಅಂತ ಸುದ್ದಿ.
ಹ್ಮ್ ಹೌದು.
ಇದರ ಪರಿಣಾಮವಾಗಿ ಈಗ ಸುಮಾರು ಎಪ್ಪತ್ತೈದು ವಿದ್ಯಾರ್ಥಿಗಳು ನಮಗೆ ಮರುಪರೀಕ್ಷೆ ಬೇಕು ಅಂತ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಸೊ ಇವತ್ತು ನಾವು ಇದರ ಡೀಟೇಲ್ಸ್, ಆ ಕಾನೂನು ಹೋರಾಟ, ಅದರ ಪರಿಣಾಮ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ.
ಇಲ್ಲಿ ನಾವು ಗಮನಿಸಲೇಬೇಕಾದ ಮುಖ್ಯವಾದ ವಿಷಯ ಅಂದ್ರೆ, ನೋಡಿ, ಇಂತಹ ದೊಡ್ಡ ಮಟ್ಟದ ಪರೀಕ್ಷೆಗಳ ಒಂದು ಪಾವಿತ್ರ್ಯತೆ, ನ್ಯಾಯಸಮ್ಮತತೆ ಇದೆಯಲ್ಲ, ಅದು ಒಂದು ಕಡೆ, ಇನ್ನೊಂದು ಕಡೆ ಆ ವಿದ್ಯಾರ್ಥಿಗಳ ಭವಿಷ್ಯ. ಇವೆರಡರ ನಡುವೆ ಒಂದು ರೀತಿ ಸಂಘರ್ಷ ಇದು. ವಿದ್ಯಾರ್ಥಿಗಳು ಏನ್ ಹೇಳ್ತಾರೆ, ಕೋರ್ಟ್ಗಳು ಏನ್ ಹೇಳಿವೆ, ಇದ್ರಿಂದ ವಿಷಯಕ್ಕೆ ಹಲವು ಆಯಾಮಗಳು ಸಿಕ್ಕಿವೆ.
ಹೌದು. ಈಗ ವಿದ್ಯಾರ್ಥಿಗಳ ಕಡೆಯಿಂದ ಬರ್ತಿರೋ ಮುಖ್ಯವಾದ ಆರೋಪ ಏನು ಅಂದರೆ, ಆ ಪರೀಕ್ಷೆ ಕೇಂದ್ರಗಳಲ್ಲಿ ಸರಿ ಬೆಳಕೇ ಇರಲಿಲ್ಲ, ಆಲ್ಮೋಸ್ಟ್ ಕತ್ಲಲ್ಲೇ ಪರೀಕ್ಷೆ ಬರಿಬೇಕಾಯ್ತು, ಮತ್ತೆ ಅದಕ್ಕೆ ಕಾಂಪನ್ಸೇಟ್ ಮಾಡೋಕೆ ಎಕ್ಸ್ಟ್ರಾ ಟೈಮ್ ಕೂಡ ಕೊಡ್ಲಿಲ್ಲ ಅಂತ.
ಹ್ಮ್ ಹ್ಮ್
ಇದಕ್ಕೆ ಸಪೋರ್ಟ್ ಆಗಿ ಅವರು ಸಿಸಿಟಿವಿ ಫುಟೇಜು, ಮೀಡಿಯಾ ರಿಪೋರ್ಟ್ಸು, ಅಷ್ಟೇ ಅಲ್ಲ, ಇಂದೋರ್ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಕೂಡ ಹೌದು ಕರೆಂಟ್ ಫೇಲ್ಯೂರ್ ಆಗಿತ್ತು ಅಂತ ಒಪ್ಕೊಂಡಿರೋ ಹೇಳಿಕೆನೂ ಕೊಟ್ಟಿದ್ದಾರಂತೆ.
ಹೌದು, ಆ ಸಾಕ್ಷ್ಯಗಳನ್ನೆಲ್ಲ ಮುಂದಿಟ್ಟಿದ್ದಾರೆ. ಇದರ ಲೀಗಲ್ ಜರ್ನಿ ನೋಡಿದ್ರೆ, ಅಂದ್ರೆ ಕೋರ್ಟಲ್ಲಿ ಏನಾಯ್ತು ಅಂತ ನೋಡಿದ್ರೆ, ಮೊದಲು ಮಧ್ಯಪ್ರದೇಶ್ ಹೈಕೋರ್ಟ್ ಇದೆಯಲ್ಲ, ಅಲ್ಲಿ ಒಬ್ರೇ ಜಡ್ಜ್ ಇದ್ರು, ಸಿಂಗಲ್ ಬೆಂಚ್ ಅಂತಾರಲ್ಲ, ಅವರು ಈ ವಿದ್ಯಾರ್ಥಿಗಳಿಗೆ ರೀ ಎಕ್ಸಾಮ್ ಮಾಡಿ ಅಂತ ಗ್ರೀನ್ ಸಿಗ್ನಲ್ ಕೊಟ್ಟಿದ್ರು.
ಹ್ಮ್ ಹ್ಮ್ ಓಹೋ, ಹಾಗಾದ್ರೆ ವಿದ್ಯಾರ್ಥಿಗಳಿಗೆ ಸ್ವಲ್ಪ ರಿಲೀಫ್ ಸಿಕ್ಕಾಗಾಯಿತು ಮೊದಲು.
ಹೌದು, ಸ್ವಲ್ಪ ಸಮಾಧಾನ ತಂದಿತ್ತು ಅವರಿಗೆ.
ಅದೇ ಅದು ಬಾಳ ಹೊತ್ತು ಇರ್ಲಿಲ್ಲ ಅನ್ಸುತ್ತೆ ಅಲ್ವಾ? ಯಾಕಂದ್ರೆ ಆಮೇಲೆ ಡಿವಿಷನ್ ಬೆಂಚ್, ಅಂದ್ರೆ ಇಬ್ರು ನ್ಯಾಯಾಧೀಶರಿದ್ದ ಪೀಠ ಆ ಮೊದಲಿನ ಆರ್ಡರ್ನ ಕ್ಯಾನ್ಸಲ್ ಮಾಡ್ತು ಅಂತ ಕೇಳ್ಪಟ್ಟೆ. ಈ ಯೂಟರ್ನ್ಗೆ ಕಾರಣ ಏನಿದಿರ್ಬೋದು?
ಹೌದು, ನೀವು ಹೇಳಿದ್ ಸರಿ. ಆ ಡಿವಿಷನ್ ಬೆಂಚ್ ಆ ಮೊದಲ ಆದೇಶವನ್ನು ರದ್ದು ಮಾಡಿತು. ಅದಕ್ಕೆ ಅವರು ಕೆಲವು ಕಾರಣಗಳನ್ನ ಕೊಟ್ರು. ಒಂದನೇದು, ಅವರು ಒಂದು ಎಕ್ಸ್ಪರ್ಟ್ ಕಮಿಟಿ ಮಾಡಿದ್ರು. ಆ ಕಮಿಟಿ ರಿಪೋರ್ಟ್ ಪ್ರಕಾರ ಈ ಕರೆಂಟ್ ಕಟ್ನಿಂದ ವಿದ್ಯಾರ್ಥಿಗಳ ಮಾರ್ಕ್ಸ್ ಮೇಲೆ ಗಮನಾರ್ಹವಾದ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ ಅನ್ನೋದಕ್ಕೆ ಸರಿಯಾದ ಸಾಕ್ಷಿ ಸಿಗ್ಲಿಲ್ವಂತೆ.
ಹೌದಾ? ಅಂದ್ರೆ ಕಷ್ಟ ಆಗಿರ್ಬೋದು, ಅದೇ ಮಾರ್ಕ್ಸ್ ಮೇಲೆ ಅಷ್ಟೊಂದು ವ್ಯತ್ಯಾಸ ಆಗಿಲ್ಲ ಅಂತನಾ?
ಹೆಚ್ಚು ಕಡಿಮೆ ಹಾಗೆ, ಅದೇ ಅವರ ವಾದ. ಕಷ್ಟ ಆಗಿರ್ಬಹುದು, ಆದ್ರೆ ಅಂಕಗಳ ಮೇಲೆ ದೊಡ್ಡ ಪರಿಣಾಮ ಬೀರಿದಷ್ಟು ಅಲ್ಲ ಅಂತ ಸಮಿತಿ ಹೇಳಿತು.
ಆದ್ರೆ ಆ ಸಮಯದಲ್ಲಿ ಆದ ಮಾನಸಿಕ ಒತ್ತಡ, ಆತಂಕ ಅದೆಲ್ಲ ಪರಿಗಣನೆಗೆ ಬರಲ್ವಾ? ಮತ್ತೆ ಎಷ್ಟು ಜನ ಪರೀಕ್ಷೆ ಬರ್ದಿದ್ರು ಆ ಸೆಂಟರ್ಗಳಲ್ಲಿ? ದೊಡ್ಡ ಸಂಖ್ಯೆ ಅಲ್ವಾ?
ಖಂಡಿತ, ಆ ಪಾಯಿಂಟ್ ಕೂಡ ಬಂತು. ಕೋರ್ಟ್ ಗಮನಿಸಿದ ಇನ್ನೊಂದು ವಿಷಯ ಅಂದ್ರೆ, ಒಟ್ಟು ಸುಮಾರು ಇಪ್ಪತ್ತೇಳು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಆ ಸೆಂಟರ್ಗಳಲ್ಲಿ ಎಕ್ಸಾಮ್ ಬರೆದಿದ್ದಾರೆ. ಆದ್ರೆ ರೀ ಎಕ್ಸಾಮ್ಗೆ ಅರ್ಜಿ ಹಾಕಿರೋದು ಕೇವಲ ಎಪ್ಪತ್ತು ಜನ. ಇದು ತುಂಬಾ ಸಣ್ಣ ಭಾಗ ಅಲ್ವಾ ಅಂತ ಕೋರ್ಟ್ ಗಮನಿಸಿತು.
ಓಕೆ.
ಜೊತೆಗೆ ರೀ ಎಕ್ಸಾಮ್ ಮಾಡಿದ್ರೆ ಈಗ ಬಂದಿರೋ ಮಾರ್ಕ್ಸ್ಗಿಂತ ಚೆನ್ನಾಗೇ ಬರುತ್ತೆ ಅಂತ ಗ್ಯಾರಂಟಿ ಏನಿದೆ ಅಂತಾನೂ ಪ್ರಶ್ನೆ ಎತ್ತಿದ್ರು. ಆಮೇಲೆ ಇದು ನ್ಯಾಷನಲ್ ಲೆವೆಲ್ ಎಕ್ಸಾಮ್, ಇದನ್ನ ಒಂದೇ ಹಂತದಲ್ಲಿ ನಡೆಸೋದ್ರಿಂದ ಎಲ್ಲರಿಗೂ ಒಂದು ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಇರುತ್ತೆ, ಹೋಲಿಕೆ ಮಾಡೋಕೆ ಸರಿ ಇರುತ್ತೆ ಅನ್ನೋ ಮಹತ್ವವನ್ನು ಕೋರ್ಟ್ ಹೇಳಿತು.
ಅಂದ್ರೆ ಬಹುಶಃ ಇಡೀ ಸಿಸ್ಟಮ್ನ ದೃಷ್ಟಿಯಿಂದ ಕೇವಲ ಎಪ್ಪತ್ತು ಜನರಿಗೋಸ್ಕರ ಪ್ರಕ್ರಿಯೆ ಬದಲಾಯಿಸೋದು ಸರಿನಾ ಅನ್ನೋ ನಿಲುವು ತಳೆದ್ರು ಅಂತ ಕಾಣುತ್ತೆ.
ಹೌದು, ಬಹುಶಃ ಅದೇ ಕಾರಣ ಇರಬಹುದು. ಇದರ ಜೊತೆಗೆ ಕೋರ್ಟ್ ಒಂದು ಇಂಪಾರ್ಟೆಂಟ್ ಡಿರೆಕ್ಷನ್ ಕೂಡ ಕೊಟ್ಟಿದೆ. ಮುಂದಕ್ಕೆ ಈ ಥರ ಆಗ್ಬಾರ್ದು ಅಂತ ಎನ್ಟಿಎ ಮತ್ತೆ ಲೋಕಲ್ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ ಪರೀಕ್ಷಾ ಕೇಂದ್ರಗಳಲ್ಲಿ ಪಕ್ಕಾ ಬ್ಯಾಕಪ್ ಪವರ್ ವ್ಯವಸ್ಥೆ, ಬೇರೆ ಸೌಲಭ್ಯಗಳೆಲ್ಲ ಇರ್ಲೇಬೇಕು ಅಂತ ಖಚಿತಪಡಿಸ್ಕೊಳ್ಳಿ ಅಂತ ಸ್ಟ್ರಿಕ್ಟ್ ಆಗಿ ಹೇಳಿದೆ.
ಸರಿ, ಇದು ಹೈಕೋರ್ಟ್ ಹಂತದ ಕಥೆ ಆಯಿತು. ಈಗ ಕೇಸ್ ಸುಪ್ರೀಂ ಕೋರ್ಟಿಗೆ ಹೋಗಿದೆಯಲ್ಲ, ಅಲ್ಲಿ ಮುಂದೇನು? ಜಸ್ಟಿಸ್ ಸೂರ್ಯಕಾಂತ್ ಮತ್ತೆ ಜಸ್ಟಿಸ್ ಜೋಯ್ಮಾಲ್ಯ ಬಾಗ್ಚಿಯವರ ಪೀಠದ ಮುಂದೆ ಬರುತ್ತೆ ಅಂತಾರಲ್ಲ?
ಹೌದು, ಈಗ ಸುಪ್ರೀಂ ಕೋರ್ಟ್ನಲ್ಲಿದೆ. ಜುಲೈ ಇಪ್ಪತ್ತೊಂದರಿಂದ ಇಪ್ಪತ್ತೈದರ ವಾರದಲ್ಲಿ, ಅಂದ್ರೆ ಮುಂದಿನ ವಾರವೇ ವಿಚಾರಣೆಗೆ ಲಿಸ್ಟ್ ಆಗುವ ಸಾಧ್ಯತೆ ಇದೆ. ಆಕ್ಚುಲಿ ಜುಲೈ ಇಪ್ಪತ್ತೊಂದರಿಂದ NEET UG counselling ಕೂಡ ಶುರುವಾಗ್ತಿದೆ. ಅದಕ್ಕೆ ವಿದ್ಯಾರ್ಥಿಗಳು ಸ್ವಲ್ಪ ಬೇಗ ಹಿಯರಿಂಗ್ ಮಾಡಿ ಅಂತ ಕೇಳ್ಕೊಂಡಿದ್ರು.
ಹೌದಲ್ಲ, ಕೌನ್ಸಿಲಿಂಗ್ ಶುರುವಾದ್ರೆ.
ಆದ್ರೆ ಕೋರ್ಟ್ ಸದ್ಯಕ್ಕೆ ನಾರ್ಮಲ್ ಶೆಡ್ಯೂಲ್ನಲ್ಲೇ ವಿಚಾರಣೆ ನಡೆಸ್ತೆ ಅಂತ ಹೇಳಿದೆ. ಬಹುಶಃ ಕೌನ್ಸ್ಲಿಂಗ್ ಒಂದೇ ದಿನಕ್ಕೆ ಮುಗಿಯಲ್ಲ, ಹಲವು ರೌಂಡ್ಸ್ ಇರತ್ತೆ ಅಲ್ವಾ? ಸೊ ತೀರ್ಪು ಬರೋ ಅಷ್ಟ್ರಲ್ಲಿ ಅಡ್ಜಸ್ಟ್ ಮಾಡೋಕೆ ಟೈಮ್ ಇರತ್ತೆ ಅನ್ನೋ ಯೋಚನೆ ಇರಬಹುದು.
ಸರಿ, ಹಾಗಾದ್ರೆ ಈಗ ಎಲ್ಲರ ಕಣ್ಣು ಸುಪ್ರೀಂ ಕೋರ್ಟ್ ಕಡೆಗೆ ಇದೆ. ಏನಾಗಬಹುದು ಅಂತ ನಿರೀಕ್ಷಿಸಬಹುದು?
ಆಕ್ಚುಲಿ ಎರಡು ಮುಖ್ಯ ಸಾಧ್ಯತೆಗಳು ಕಾಣ್ತಾ ಇವೆ. ಒಂದು, ಸುಪ್ರೀಂ ಕೋರ್ಟ್ ವಿದ್ಯಾರ್ಥಿಗಳ ಪರವಾಗಿ ನಿಂತು ಆ ಎಪ್ಪತ್ತೈದು ವಿದ್ಯಾರ್ಥಿಗಳಿಗೆ ರೀ ಎಕ್ಸಾಮ್ ಮಾಡಿ ಅಂತ ಆರ್ಡರ್ ಮಾಡಬಹುದು. ಹಾಗಾದ್ರೆ ಕೌನ್ಸೆಲಿಂಗ್ ಶುರುವಾದ್ರೂ ಆ ವಿದ್ಯಾರ್ಥಿಗಳಿಗೆ ಬೇಗ ಪರೀಕ್ಷೆ ನಡೆಸಿ ಅವರ ರಿಸಲ್ಟ್ ಆಧರಿಸಿ ಪ್ರೋಸೆಸ್ ಮಾಡಬಹುದು.
ಓಕೆ, ಇದು ಒಂದು ಸಾಧ್ಯತೆ.
ಇನ್ನೊಂದು ಸಾಧ್ಯತೆ, ಮಧ್ಯಪ್ರದೇಶ್ ಹೈಕೋರ್ಟ್ನ ಡಿವಿಷನ್ ಬೆಂಚ್ ಏನ್ ಹೇಳಿತೋ ಅದನ್ನೇ ಸರಿ ಅಂತ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿಯೋದು. ಹಾಗಾದ್ರೆ ಈಗೇನು ರಿಸಲ್ಟ್ ಬಂದಿದೆಯೋ ಅದೇ ಫೈನಲ್ ಆಗುತ್ತೆ. ಕೌನ್ಸೆಲಿಂಗ್ ಪ್ರೋಸೆಸ್ ಇದ್ದಾಗೆ ಕಂಟಿನ್ಯೂ ಆಗುತ್ತೆ. ಇಲ್ಲಿ ಮತ್ತೆ ಹೈಕೋರ್ಟ್ ಹೇಳಿದ ಆ ಪಾಯಿಂಟ್ಸ್ ಮುಖ್ಯ ಆಗುತ್ತೆ. ಅರ್ಜಿ ಹಾಕಿದವರ ಸಂಖ್ಯೆ ಕಡಿಮೆ, ರೀ ಎಕ್ಸಾಮಿಂದ ರಿಸಲ್ಟ್ ಸುಧಾರಿಸುತ್ತೆ ಅನ್ನೋ ಗ್ಯಾರಂಟಿ ಇಲ್ದಿರೋದು.
ಹ್ಮ್ ಈ ಇಡೀ ಪ್ರಕರಣವನ್ನು ಗಮನಿಸಿದಾಗ ನನಗೊಂದು ಮೂಲಭೂತವಾದ ಪ್ರಶ್ನೆ ಕಾಡ್ತಾ ಇದೆ. ನೋಡಿ, ನೀಟಿನಂಥ ಪರೀಕ್ಷೆಗಳು ಅಂದ್ರೆ ಲಕ್ಷಾಂತರ ಜನ ಬರೀತಾರೆ. ಇದು ಹೈ ಸ್ಟೇಕ್ಸ್, ತುಂಬಾ ಕಾಂಪಿಟೇಟಿವ್. ಇಂಥ ಸನ್ನಿವೇಶದಲ್ಲಿ ಈ ರೀತಿ ಅನಿರೀಕ್ಷಿತವಾದ ಅಡಚಣೆಗಳು, ಅಂದ್ರೆ ಕರೆಂಟ್ ಹೋಗೋದು ಅಥವಾ ಬೇರೆ ಏನೋ ಲೋಪಗಳು ಆದಾಗ ಕೆಲವೇ ಜನರಿಗೆ ತೊಂದರೆ ಆಗಿದ್ರೂ ಕೂಡ ಅವರ ವೈಯಕ್ತಿಕ ಕಾಳಜಿ ಇದೆಯಲ್ಲ ಅದನ್ನ ಮತ್ತು ಒಟ್ಟಾರ ಪರೀಕ್ಷಾ ವ್ಯವಸ್ಥೆಯ ದೊಡ್ಡ ಸ್ವರೂಪ, ಅದರ ಇಂಟೆಗ್ರಿಟಿ, ಶೆಡ್ಯೂಲ್, ಇದನ್ನೆಲ್ಲ ಹೇಗೆ ಬ್ಯಾಲೆನ್ಸ್ ಮಾಡೋದು?
ಖಂಡಿತ, ಇದು ಬಹಳ ಮುಖ್ಯವಾದ ಪ್ರಶ್ನೆ. ವೈಯಕ್ತಿಕ ನ್ಯಾಯ ಮತ್ತು ವ್ಯವಸ್ಥೆಯ ಸ್ಥಿರತೆ ಇವೆರಡರ ನಡುವೆ ಸರಿಯಾದ ಸಮತೋಲನ ಹೇಗೆ ಸಾಧಿಸೋದು ಅನ್ನೋದು ಒಂದು ದೊಡ್ಡ ಚಾಲೆಂಜ್.
ಹೌದು, ಇದು ಮುಂದಿನ ದಿನಗಳಲ್ಲಿ ಎಲ್ಲರೂ ಯೋಚಿಸಬೇಕಾದ, ಬಹುಶಃ ಪಾಲಿಸಿ ಲೆವೆಲ್ನಲ್ಲೂ ಗಮನ ಹರಿಸಬೇಕಾದ ವಿಷಯ ಅನ್ಸುತ್ತೆ.
ಖಂಡಿತವಾಗಿಯೂ.